ಹಾಯ್ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಮ್ಮೂರ ಜಾತ್ರೆ. ಅಲ್ಲಿ ನಾವು ದೇವರ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ನಮಗೆ ಪಾನಕ ಕೊಟ್ಟರು. ಕುಡಿದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಶ್ರೀ ಕೋದಂಡರಾಮಸ್ವಾಮಿಯ ಬ್ರಹ್ಮರಥೋತ್ಸವ. ಇದು ನಮ್ಮೂರಲ್ಲಿ ಪ್ರತಿ ವರ್ಷವೂ ನೆರವೇರಿಸ್ತಾರೆ. ಅಲ್ಲಿ ನಾವು ಹೋಗ್ತೀವಿ, ಓಕೆನಾ. ಅದಾದ ನಂತರ ನೋಡಿ, ನಮ್ಮ ಶಾಪಿಂಗ್ ಹೋದ್ವಿ. ಅಲ್ಲಿ ಬಳೆಗಳು ನೋಡಿ ಎಷ್ಟೊಂದು ಚೆನ್ನಾಗಿದೆ, ಕಲರ್ ಕಲರ್ ಡಿಸೈನ್ ಡಿಸೈನ್ ಎಲ್ಲ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ನಮ್ಗೆ ಬೇಕಾದ ವಸ್ತುಗಳು ನಾವು ತಗೊಂಡ್ವಿ. ಹಾಗೆ ಅವ್ರಿಗೆ ಬೇಕಾದ ವಸ್ತುಗಳು ಅವರು ತಗೊಂಡ್ರು, ಖುಷಿನೂ ದುಷ್ಯಾಂತ್ ಇಬ್ಬರು. ಅದಾದ ನಂತರ ನಮ್ಗೆ ಏನು ಬೇಕಿನ್ನು ಪ್ರಸಾದ ಬೇಕು, ಏನು ಪ್ರಸಾದ ಅದನ್ನು ಕೂಡ ತಗೊಂಡು ಬಂದ್ವಿ. ಅದನ್ನು ಕೂಡ ತಗೊಂಡಿದ್ದು ಆಯಿತು. ನೋಡಿ, ಬಳೆಗಳು ಎಷ್ಟು ನೋಡಿದ್ರು ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ ಫ್ರೆಂಡ್ಸ್ ಬಳೆ ಮಾತ್ರ ಇಲ್ಲಿ. ನೋಡಿ, ಬೊಂಬೆಗಳೆಲ್ಲ ತಗೊಂಡು ಮನೆಗೆ ಬಂದ್ವಿ. ಮೊದಲನೇದಾಗಿ ಟಚ್ ವಾಚ್ ಅಂತ ಒಂದು ತಗೊಂಡಿದ್ವಿ. ಮತ್ತು ಅವ್ರಿಗೆ ಬೇಕಾದ ವಸ್ತು ಅಂದರೆ ಆಟೋ, ಈ ಥರ ಆಟ ಸಾಮಾನುಗಳು ತಗೊಂಡ್ರು. ಸ್ಪೆಕ್ಸ್ ಸ್ಪೆಕ್ಸ್ ಮಾತ್ರ ಮರೆಯಲ್ಲ ಎಲ್ಲಿಗೋದ್ರು. ಇಬ್ರಿಗೂ ಒಂದೊಂದು ಸ್ಪೆಕ್ಸು, ಅಣ್ಣಗೆ ತಂಗಿಗೆ ಜೆ ಸಿ ಬಿ ಒಂದು, ಮತ್ತು ಕಾರು ಎಲ್ಲ ತಗೊಂಡ್ರು. ನೋಡಿ, ಮನೆಗೆ ಬಂದ ಕೂಡಲೇ ಓಪನ್ ಮಾಡಿ ಆಟ ಆಡಲು ಶುರು ಮಾಡಿಬಿಟ್ರು. ಇದೆಲ್ಲ ಏನಕ್ಕೆ ಕೊಡಿಸ್ತೀವಿ ಫ್ರೆಂಡ್ಸ್ ನಾವು ಬಂದರೆ, ಮೊಬೈಲ್ ಬಗ್ಗೆ ಗಮನ ಹೋಗಬಾರ್ದು ಅವ್ರಿಗೆ, ಸ್ವಲ್ಪ ಆಟ ಆಡೋದ್ರ ಬಗ್ಗೆ ಗಮನ ಇರಲಿ ಅಂತ ನಾವು ಬೊಂಬೆಗಳೆಲ್ಲ ಕೊಡಿಸೋದು. ನೋಡಿ ಯಾವ ರೀತಿ ಆಟ ಆಡ್ತಾಯಿದ್ರು. ಇದೊಂದು ಹಸು ಒಂದು ತೊಗೊಂಡಿದ್ದಾರೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆಂದ ಇದೆ. ನನ್ನ ವಿಡಿಯೋ ಇದು ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ.